ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ನಾಗವಲ್ಲಿ ಆಗದಾಳೆ. ಈ ಕಡೆ ತಾಂಡವ್ ಕತೆ ಮುಗೀತು ಅಂತಾನೆ ಹೇಳ್ಬಹುದು. ಈಗ Bhagya rebel, Tandav in trouble. ಹಾಗಿದ್ರೆ ಆಗಿದ್ದೇನಪ್ಪ ಅಂದರೆ, ಈ ಕಡೆ ಯಾವಾಗ ಭಾಗ್ಯ ತನ್ನ ಮಾವ ಕೊಡ್ಬೇಡಮ್ಮ ಅವನಿಗೆ ಡಿವೋರ್ಸ್ನ, ಬೇಡ ಅವನು ಅಂತ ಹೇಳಿದ್ಲು, ಆಗಲೇ ತನ್ನ ಜೀವನದ ಖುಷಿ ಸಂತೋಷ ಏನು ಅನ್ನೋದನ್ನು ಮಾವಂಗೆ ಅರ್ಥ ಮಾಡಿಸ್ತಾಳೆ. ಈ ಕಡೆ ಮಾವ ತನ್ನ ಸೊಸೆ ಖುಷಿಯಾಗಿರಬೇಕು, ಯಾಕಂದರೆ ಅವಳು ಹುಟ್ಟಿದ ದಿನದಿಂದ ಇಲ್ಲಿ ತನಕ ಬರೀ ಬೇರೊಬ್ರಿಗೋಸ್ಕರನೇ ಬದುಕಿದಾಳೆ. ಜೊತೆಗೆ ಇದಕ್ಕೆಲ್ಲ ಕಾರಣ ನಾವೇ ಆಗ್ಬಿಟ್ವಿ. ತಾಂಡವ್ ತಪ್ಪು ಮಾಡಿದಾಗ ಅವನಿಗೆ ಬುದ್ಧಿ ಹೇಳಬೇಕಿತ್ತು, ಹೇಳದೆ ಹಾಗೆ ಸುಮ್ಮನೆ ಬಿಟ್ಟಿದ್ದೆ. ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ಆಗೋಯ್ತು. ಇನ್ನು ಮುಂದೇನಾದರೂ ನನ್ನ ಸೊಸೆ ಚೆನ್ನಾಗಿರಬೇಕು, ಈ ಮನೆ ಬೆಳಕು ಅವಳು, ಅವಳಿಲ್ಲ ಅಂದರೆ ಈ ಮನೆಯೇ ಇಲ್ಲ ಅಂತ ಅಂತ ಹೇಳ್ತಾ ಈ ಕಡೆ ಭಾಗ್ಯ ನೀನು ಚೆನ್ನಾಗಿರಬೇಕು ಅಂದರೆ ಇದು ಒಂದೇ ಪರಿಹಾರ ಇರೋದು ಅಂತ ಹೇಳ್ತಾರೆ. ಆದರೆ ಭಾಗ್ಯ ಮಾತ್ರ ನನ್ನ ಖುಷಿ ಸಂತೋಷ ಇರೋದೇ ನನ್ನ ಕುಟುಂಬ, ನನ್ನ ಗಂಡ, ಮಕ್ಕಳಲ್ಲಿ ಅಂದಮೇಲೆ ನಾನು ಆ ಖುಷಿಗೋಸ್ಕರನೇ ಹೋರಾಡ್ತಿರೋದಲ್ವ ಮಾವ. ನನ್ನ ಖುಷಿನೇ ಅವರು ಅಂದಮೇಲೆ ಇನ್ನೇನಿದೆ ನನ್ನ ಖುಷಿ? ನನ್ನ ಅತ್ತೆ ಮಾವನ ಜೊತೆ, ನನ್ನ ಗಂಡ ಮಕ್ಕಳ ಜೊತೆ ಒಗ್ಗಟ್ಟಾಗಿರೋದೇ ನನ್ನ ಖುಷಿ. ನನ್ನ ಅಪ್ಪನ ಅಮ್ಮ ಹೇಳಿದ್ದಾರೆ ಅವ್ರ ಮನೆಗೆ ಹೋಗಬಾರ್ದು ಅಂತ ಇಲ್ಲಿಲ್ಲ. ನಾನು ಈ ಮನೇಲಿ ನನ್ನ ಖುಷಿ ಇದೆ ಅಂತಿದ್ದೀನಿ. ನನ್ನ ಖುಷಿಗೋಸ್ಕರನೇ ಹೋರಾಟ ಮಾಡ್ತಿದ್ದೀನಿ. ನಾನು ಯಾವತ್ತೂ ಈ ಕೆಲಸನ ಗುಲಾಮಗಿರಿ ಅಂತ ಅಂದ್ಕೊಂಡಿದ್ದಲ್ಲ. ಅವರು ನನ್ನ ಆ ರೀತಿ ಅಂದ್ಕೊಂಡಿರ್ಬೋದು, ಆದರೆ ಎಲ್ಲವನ್ನ ಕೂಡ ನನ್ನ ಮನಸ್ಸಿಂದ ಮಾಡಿದ್ದೀನಿ. ನನ್ನ ಜೀವನದ ಪ್ರತಿದಿನದ ಖುಷಿ ಇರೋದೇ ಬೆಳಗ್ಗೆ ಬೇಗ ಏಳಬೇಕು, ರಂಗೋಲಿ ಹಾಕಬೇಕು, ನನ್ನ ಮಕ್ಕಳಿಗೆ, ನನ್ನ ಅತ್ತೆ ಮಾವಂಗೆ, ಗಂಡಂಗೆ ರುಚಿ ರುಚಿಯಾಗಿ ಊಟ ಹಾಕಬೇಕು, ನನ್ನ ಮಕ್ಕಳು ಗಂಡ ಎಲ್ಲರೂ ಕೂಡ ಜೀವನದಲ್ಲಿ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಖುಷಿ. ಆ ಖುಷಿಲೇ ನನ್ನ ಜೀವನನ ಕಳೀತಾ ಇದ್ದೀನಿ. ಆ ಖುಷಿಗೋಸ್ಕರನೇ ಇಷ್ಟು ದೊಡ್ಡ ಹೋರಾಟನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಕಡೆ ತಾಂಡವಂತೂ ಈ ಭಾಗ್ಯ ಈ ಮನೆಯಿಂದ ಹೋಗು ಅಂದರೂ ಹೋಗೋದಿಲ್ಲ, ಜುಪ್ಪುಟ್ಟಾಗಿ ಕುತ್ಕೊಂಡ್ಬಿಡ್ತಾಳೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಮೊದಲೇ ಅವಳನ್ನ ಇಲ್ಲಿಂದ ತೊಲಗಿಸ್ಬೇಕು. ಜೊತೆಗೆ ಹೌದು, ಮನೆ ಪಾಲಾದ್ಮೇಲೆ ಏಳು ಬಟ್ಟೆ ಯಾಕೆ ನನ್ನ ರೂಮಲ್ಲಿ ಇರಬೇಕು, ಯಾವುದೇ ಕಾರಣಕ್ಕೂ ಏಳು ಬಟ್ಟೆ ನನ್ನ ರೂಮಲ್ಲಿ ಇರ್ಕೂಡ್ದು ಅಂತ ಹೇಳಿದ್ದೆ ಸೀನ್ ಕ್ರಿಯೇಟ್ ಮಾಡೋಕ್ಕೆ ಮುಂದಾಗ್ತಿದ್ದಾನೆ. ನಂತರ ಆ ಕಡೆ ಬಟ್ಟೆ ಎಲ್ಲ ತೆಗೆದು ಹಾಲಲ್ಲಿ ತೆಗೆದು ಎಸೆತಾ ಇದ್ರೆ ಪೂಜಾ ಮತ್ತು ಸುನಂದ ನೋಡಿದ್ದೆ ಶಾಕ್ ಆಗ್ತಾರೆ. ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ವೀಕ್ಷಮ್ಮ ನೋಡಿ ಬನ್ನಿ ಏನಾಗ್ತದೆ ಅಂತ ಅಂತ ಕೂಗ್ತಾರೆ. ಅಷ್ಟರಲ್ಲಿ ಕುಸುಮ ಅವರು, ಧರ್ಮ ಅಂಕಲ್, ಮಕ್ಕಳು, ಭಾಗ್ಯ ಎಲ್ಲರೂ ಕೂಡ ಬರ್ತಾರೆ. ಏನು ಮಾಡ್ತಿದ್ಯಾ ತಾಂಡವ್, ಏನಿದೆಲ್ಲ ಹುಚ್ಚಾಟ, ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ರೂಮ್ ನಂದು ಅಂದಮೇಲೆ ಮನೆ ಪಾಲಾಗಿದ್ಮೇಲೆ ಈ ಬಟ್ಟೆಗಳು ಯಾಕಿರಬೇಕು, ಅದಕ್ಕೋಸ್ಕರ ಬಟ್ಟೆಗಳನ್ನೆಲ್ಲ ಎಸೆತಿದ್ದೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಬರ್ತಾಳೆ. ಭಾಗ್ಯ ಬರ್ತಿದ್ದಾಗೆ ಬಂದ್ಯಾ, ನೀನು ಬರಲೇಬೇಕಿತ್ತು, ಯಾಕೆ, ಏನು ಮಾಡಬೇಕು ನಿನಗೆ, ಯಾಕೆ ನನ್ನ ಲೈಫ್ಗೆ ಅಂಟ್ಕೊಂಡಿದ್ಯಾ, ಈ ಮನೆಯಿಂದ ಬಿಟ್ಟು ಹೋಗು ಅಂದರೂ ಯಾಕೆ ಬಿಟ್ಟು ಹೋಗ್ತಿಲ್ಲ, ಏನು ಅಂದ್ಕೊಂಡಿದ್ಯಾ ನಿನ್ನೆ ನೀನು? ದಯವಿಟ್ಟು ಕೈ ಮುಗ್ದು ಕೇಳ್ತೀನಿ ತಾಯಿ, ನನ್ನ ಮನೇನ ಬಿಟ್ಟು ಹೋಗ್ಬಿಡು, ನನ್ನನ್ನು ಬಿಟ್ಟು ಹೋಗ್ಬಿಡು, ನಾನು ಬೇಡ ಅಂತ ಹೇಳಿದ್ರು ಯಾಕೆ ನಾನೇ ಬೇಕು ಅಂತ ಇಲ್ಲಿದ್ಯಾ, ಏನು ಬೇಕು ನಿನಗೆ, ಎಷ್ಟು ದುಡ್ಡು ಬೇಕು, ಅವತ್ತೇ ಹೇಳಿದೆ ಅಲ್ವಾ ನೀನು ಎಷ್ಟೇ ದುಡ್ಡು ಕೇಳಿದ್ರು ಕೊಡ್ತೀನಿ ಅಂತ, ಆದರೂ ಯಾಕಮ್ಮ ನನ್ನ ಪ್ರಾಣ ತಿಂತಿದ್ಯಾ, ಹೋಗ್ಬಿಡು ತಾಯಿ, ಎಷ್ಟು ದುಡ್ಡು ಬೇಕು ಅಂತ ಹೇಳಿ ಮುಖಕ್ಕೆ ದುಡ್ಡನ್ನು ಬಿಸಾಡ್ತಿದ್ದಾರೆ.
ಇದರಿಂದ ಭಾಗ್ಯಗೆ ಸಿಟ್ಟು ಬರ್ತಿದ್ರು ಕಂಟ್ರೋಲ್ ಮಾಡ್ತಿದ್ದಾಳೆ. ಜೊತೆಗೆ ಚಿನ್ನ ಬೇಕಾ, ಒಡವೆ ಬೇಕಾ, ಸೇಫ್ಟಿ ಲಾಕರಲ್ಲಿ ಇಟ್ಟಿದ್ದೀನಿ, ಕೊಟ್ಬಿಡ್ತೀನಿ. ಯಾಕೆ ಮನೆಯಿಂದ ಹೋದರೆ ಲಕ್ಸುರಿ ಲೈಫ್ ಸಿಗಲ್ಲ, ಅದೇ ಬಡತನದ ಬೇಗೆಯಲ್ಲಿ ಸಾಯಬೇಕು ಅಂತಾನೆ. ಅದಕ್ಕೆ ಇಲ್ಲಿದೆಯಾ, ಎಷ್ಟು ದುಡ್ಡು ಬೇಕು, ATM ತಗೋ, ಕ್ರೆಡಿಟ್ ಡೆಬಿಟ್ ಎಲ್ಲ ತಗೋ ಅಂತ ಬಿಸಾಡ್ತಾರೆ. ಅದ್ರ ಜೊತೆ ಬಿದ್ದೇ ಬೀಳುತ್ತೆ ತಾಂಡವ್ನ ಕಳ್ಳಾಟ ಬಯಲಾಗೋ ಸಮಯ ಬಂದೇ ಬಿಡ್ತು. ಹಾಲ್ ಟಿಕೆಟ್ ಕೂಡ ಬಿದ್ದುಬಿಡುತ್ತೆ. ಅದನ್ನು ತನ್ವಿ ನೋಡಿದ, ಅಮ್ಮ ನೀನು ಹಾಲ್ ಟಿಕೆಟ್ ಅಂತದಾಗೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಭಾಗ್ಯ ಹಾಲ್ ಟಿಕೆಟ್ನ ತೊಗೊಂಡು ನೋಡ್ತಿದ್ದಾಳೆ. ಅವಳಿಗೆ ಆ ಒಂದು ಹಾಲ್ ಟಿಕೆಟ್ಗೋಸ್ಕರ ಅವಳು ಅವತ್ತು ಕಷ್ಟಪಟ್ಟಿದ್ದು ಪ್ರತಿಯೊಂದು ನೆನಪಾಗುತ್ತೆ. ಹಾಗಿದ್ರೆ ಅವತ್ತು ನಾನು ಹಾಲ್ ಟಿಕೆಟ್ ಕಳೆದೋಗಿದ್ದಲ್ಲ, ಕದ್ದಿದ್ದು ನೀವೇ ನಾ ಕದ್ದಿದ್ದು ಅಂತ ಕೆಂಗಣ್ಣಲ್ಲಿ ನೋಡ್ತಿದ್ದಾಳೆ. ಈ ಕಡೆ ತಾಂಡವ್ ತಲೆ ತಗ್ಸಿ ನಿಂತಿದ್ರೆ ಈ ಕಡೆ ಏನು ಮಾಡಿದೆ ತಾಂಡವ್, ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡೋದಕ್ಕೆ ಅಂತ ಅಮ್ಮ ಬೈತಿದ್ರೆ ಈ ಕಡೆ ಭಾಗ್ಯ ಮಕ್ಕಳನ್ನೇ ನೋಡ್ತಾಳೆ. Because ಮಕ್ಕಳ ಮುಂದೆ ತನ್ನ ಅಪ್ಪ ಇಂಥ ಕೆಲಸ ಮಾಡಿದಾನೆ ಅಂತ ಗೊತ್ತಾದರೆ ಈ ಕಡೆ ಮಕ್ಕಳ ಮುಂದೆ ಅಪ್ಪ ತಲೆ ತಗ್ಗಿಸ್ಬೇಕಾಗತ್ತೆ. ಗೊತ್ತಾಗ್ತಿದ್ದಾಗ ಈ ಕಡೆ ಮಕ್ಕಳ ಮುಂದೆ ಮಾತಾಡೋದು ಬೇಡ ಅಂತ ರೂಮ್ಗೆ ಹೋಗಿ ತಾಂಡವ್ನ ತರಾಟೆಗೆ ತಗೋತಾಳೆ. ಮಕ್ಕಳು ಮುಂದೆ ಅಪ್ಪನ ಕೆಟ್ಟವನಾಗಿ ಮಾಡೋದು ಬೇಡ ಅಂತ ಸುಮ್ಮನೆ, ಯಾಕಂದರೆ ಅಪ್ಪನೇ ಮಾಡಿದ್ದಾರೆ, ನಾವು ಮಾಡಿದ್ರೆ ಇನ್ನು ತಪ್ಪು ಅಂತ ಅನ್ಕೋತಾರೆ. ಮಕ್ಕಳು ಯಾವತ್ತು ಬೆಳಿಬೇಕು ಅಂದರೆ ಅಪ್ಪ ಅಮ್ಮ ಸರಿಯಾಗಿರಬೇಕು. ಅಪ್ಪ ಹೋಗಿರೋ ದಾರಿಲೇ ಮಕ್ಕಳು ಹೋಗ್ತವೆ. ಅದಕ್ಕೋಸ್ಕರನೇ ಮಕ್ಕಳು ಮುಂದೆ ಮಾತಾಡದೆ ಇಲ್ಲಿಗೆ ಬಂದಿರೋದು. ನನ್ನ ಮಕ್ಕಳೇನಾದರೂ ನಿಮ್ಮಂಥ ಕೆಟ್ಟ ಬುದ್ಧಿನ ನಿಮ್ಮನ್ನು ನೋಡ್ಕೊಳ್ದ್ರೆ ಖಂಡಿತ ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ನನ್ನ ಮಕ್ಕಳು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಬೇಕು, ಒಳ್ಳೆಯವರಾಗಿ ಬದುಕಬೇಕು ಅಂತ ಅಂದ್ಕೊಂಡಿರೋಳು ನಾನು. ನಿಮ್ಮ ಆಟನೆಲ್ಲ ನನ್ನ ಮಕ್ಕಳು ಮುಂದೆ ಆಡಬೇಡಿ. ಇಷ್ಟು ದಿನ ನೋಡಿದ ಭಾಗ್ಯನೇ ಬೇರೆ, ಮುಂದೆ ನೋಡೋ ಭಾಗ್ಯನೇ ಬೇರೆ. ಇಷ್ಟು ದಿನ ನಿಮ್ಮ ಹೆಂಡತಿ, ನಿಮ್ಮ ಎಮ್ಮೆ ಹೆಂಡ್ತಿನ ನೋಡಿದರೆ, ಆದರೆ ಈಗ ಅವಳು ಯಾವತ್ತೂ ಸುತ್ತ ಹೋದ್ಲು. ಈಗಿರೋದು ಗುಂಡಣ್ಣ ಬಂಗಾರಿಯ ಪ್ರೀತಿಯ ಅಮ್ಮ, ಅತ್ತೆ ಮಾವನ ಮುದ್ದಿನ ಸೊಸೆ ಭಾಗ್ಯ. ಅವಳನ್ನು ನೀವು ಬಗ್ಬೊಡಿಯೋಕ್ಕಾಗೋದು ಇಲ್ಲ, ಸೋಲ್ಸೋಕ್ಕಾಗೋದು ಇಲ್ಲ. ಅವಳು ಯಾವುದಕ್ಕೂ ನಿಮಗೆ ಹೆದರೋದು ಕೂಡ ಇಲ್ಲ. ಜೊತೆಗೆ ನಾನು ಎಕ್ಸಾಮ್ ಬರೀಬಾರ್ದು ಅಂತ ಇಷ್ಟೆಲ್ಲ ಮಾಡಿದ್ರಲ್ವ, ಆದರೆ ನೀವು ಏನೇ ಮಾಡಿ ಏನೇ ಮಾಡಿದ್ರೂ ಕೂಡ ಎಕ್ಸಾಮ್ ನಾನು ಬರದೇ ಬರೀತೀನಿ, 10th standard exam ಬರೆದು ಪಾಸ್ ಆಗೇ ಆಗ್ತೀನಿ ಅಂತ ಚಾಲೆಂಜ್ ಹಾಕಿ ಇಲ್ಲಿಂದ ಹೋದರೆ ಈ ಕಡೆ ತಾಂಡವ್ಗೆ ಫುಲ್ ಅವಮಾನ ಆಗಿಬಿಡುತ್ತೆ, ಉರ್ದೋಗ್ತಿದ್ದಾರೆ. ಈ ಕಡೆ ಭಾಗ್ಯ ಮಾತುಗಳು ಹಾಗೆ ಟಕ್ಕರ್ ಕೊಟ್ಟಾಗ ಆಗ್ತದೆ, ಮಕ್ಕರ್ ಮಾಡಿಬಿಟ್ಟಿದ್ದಾಳೆ ಭಾಗ್ಯ. ಹಾಗಿದ್ರೆ ಮುಂದೆ ತಾಂಡವ್ ಕತೆ ಏನಪ್ಪ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿ.